ಕೊಟ್ಟ ಮಾತಿನಂತೆ ನಡೆದುಕೊಂಡ ಯುವ ನಾಯಕ ಕಾಂಗ್ರೆಸ್ ಮುಖಂಡರಾದ ಎಂ ಶಶಿಧರ್ ಮುನಿಯಪ್ಪ. ಶಿಡ್ಲಘಟ್ಟ ತಾಲೂಕಿನ ಕಸಬಾ ಹೋಬಳಿಯ ಕೊತ್ತನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಗೊರಮಡುಗು ಗ್ರಾಮದ ಸಮೀಪವಿರುವ ಜೀವನ್ ಜ್ಯೋತಿ ವೃದ್ಧಾಶ್ರಮಕ್ಕೆ ಹೋಗುವ ಮುಖ್ಯ ರಸ್ತೆ ಮೇಲೆ ವಯೋವೃದ್ಧರು ಓಡಾಡಲು ತುಂಬಾ ಅನಾನುಕೂಲವಾಗಿತ್ತು. ಮುಖ್ಯ ರಸ್ತೆಯಿಂದ ವೃದ್ಧಾಶ್ರಮಕ್ಕೆ ತೆರಳುವ ರಸ್ತೆ ತುಂಬಾ ಹದಗೆಟ್ಟಿದೆ. ಈ ಬಗ್ಗೆ ಸಾಮಾಜಿಕ ಕಳ ಮುಖ್ಯ ರಸ್ತೆಯಿಂದ ವೃದ್ಧಾಶ್ರಮಕ್ಕೆ ತೆರಳುವ ರಸ್ತೆ ತುಂಬಾ ಹದಗೆಟ್ಟಿದ್ದ ಬಗ್ಗೆ ಸಾಮಾಜಿಕ ಕಳಕಳಿಯಿಂದ ಮಾಜಿ ಶಾಸಕರಾದ ವಿ ಮುನಿಯಪ್ಪ ಅವರು ಪುತ್ರನಾದ ಎಂ ಶಶಿಧರ್ ಮುನಿಯಪ್ಪ ಅವರಿಗೆ ಮಾಹಿತಿ ನೀಡಿದಾಗ ಕೊಟ್ಟ ಮಾತಿನಂತೆ ಆ ಕೆಲಸವನ್ನು ನೆರವೇರಿಸಿದ್ದಾರೆ. ಎಂ ಶಶಿಧರ್ ಮುನಿಯಪ್ಪ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಅವರು ಯಾವುದೇ ಪ್ರಚಾರ, ಆಡಂಬರ, ದುಂದುವೆಚ್ಚ ಖರ್ಚು ಮಾಡಿ ಹುಟ್ಟುಹಬ್ಬದ ಆಚರಣೆ ಮಾಡಿಕೊಳ್ಳೋದಿಲ್ಲ. ಪ್ರತಿ ವರ್ಷವೂ ಸಹ ಅವರು ವೃದ್ಧಾಶ್ರಮಗಳಿಗೆ ಹಾಗೂ ಅನಾಥ ಪ್ರತಿ ವರ್ಷವೂ ಸಹ ಅವರು ವೃದ್ಧಾಶ್ರಮಗಳಲ್ಲಿ ಹಾಗೂ ಅನಾಥಾಶ್ರಮ ಮಕ್ಕಳ ಜೊತೆ ತುಂಬ ಸರಳವಾಗಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿಕೊಳ್ಳುವುದು ಇವರ ಧ್ಯೇಯವಾಗಿದೆ. ಅದೇ ರೀತಿಯಾಗಿ ಕಳೆದ ವರ್ಷದಲ್ಲಿ ಹುಟ್ಟುಹಬ್ಬ ಆಚರಣೆ ಮಾಡಿಕೊಳ್ಳಲು ಜೀವನ್ ಜ್ಯೋತಿ ವೃದ್ಧಾಶ್ರಮಕ್ಕೆ ಭೇಟಿ ನೀಡಿದಾಗ ವೃದ್ಧಾಶ್ರಮದಲ್ಲಿನ ಸಮಸ್ಯೆಯನ್ನು ತಿಳಿಸಿದಾಗ ವಯೋವೃದ್ಧರಿಗಾಗಿ ಈ ವೃದ್ಧಾಶ್ರಮಕ್ಕೆ ಕಾಂಕ್ರೀಟ್ ಸಿಸಿ ರಸ್ತೆಯನ್ನು ತುಂಬ ಅಚ್ಚುಕಟ್ಟಾಗಿ ಮಾಡಿಸಿರ್ತಾರೆ. ಉತ್ತಮ ರೀತಿಯ ಗುಣಮಟ್ಟದಲ್ಲಿ ಕಾಂಕ್ರೀಟ್ ಸಿಸಿ ರಸ್ತೆಯನ್ನು ನಿರ್ಮಾಣ ಮಾಡಿ ವೃದ್ಧಾಶ್ರಮದವರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದ ವಿ ಮುನಿಯಪ್ಪ ಅವರ ಪುತ್ರ ಎಂ ಶಶಿಧರ್ ಮುನಿಯಪ್ಪ ಅವರ ಸಮಾಜಮುಖಿ ಕಾರ್ಯಕ್ಕೆ ಜನರಿಂದ ಹಾಗೂ ಅಪಾರ ಅಭಿಮಾನಿಗಳಿಂದ ಶ್ಲಾಘನೆ ವ್ಯಕ್ತಪಡಿಸಿದ್ದಾರೆ. ಎಂ ಶಶಿಧರ್ ಮುನಿಯಪ್ಪ ಅವರು ಈಗಾಗಲೇ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಹಲವು ದೇವಾಲಯಗಳು ಹಾಗೂ ಬಡಬಗ್ಗರಿಗೆ ಸಮಾಜ ಸೇವೆಯ ಮೂಲಕ ಸಹಾಯ ಮಾಡ್ತಿರ್ತಾರೆ. ಆದರೆ ಯಾವುದೇ ರೀತಿಯ ಪ್ರಚಾರ ಮಾಡಿಕೊಳ್ಳದೆ ಬಲಗೈಲಿ ಕೊಟ್ಟಿರೋದು ಎಡಗೈ ಗೊತ್ತಾಗದಂತೆ ಸಮಾಜ ಸೇವೆಯನ್ನು ಮಾಡ್ತಿದ್ದಾರೆ. ಅವರ ಅಪಾರ ಅಭಿಮಾನಿಗಳ ಬೇಡಿಕೆಯೂ ಸಹ ಇದೆ. ನಮ್ಮ ನಾಯಕರು ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಸಕ್ರಿಯವಾಗಿ ಬರಬೇಕು ಅಂತ ಅಭಿಮಾನಿಗಳ ಆಶಯವಾಗಿದೆ. ಶ್ರೀ ವೆಂಕಟೇಶ್ವರ ಕಾಲೇಜಿನ ಸಂಸ್ಥಾಪಕರಾದ ಎಂ ಶಶಿಧರ್ ಮುನಿಯಪ್ಪ ಅವರು ಅವರ ತಂದೆ ಕಾಲದಿಂದಲೂ ಸಹ ಕಾಂಗ್ರೆಸ್ ಪಕ್ಷದಲ್ಲೇ ಸೇವೆ ಸಲ್ಲಿಸಿದ ಕ್ಷೇತ್ರದ ಪ್ರತಿ ಗ್ರಾಮದ ನಾಡಿ ಮಿಡಿತ ಅರಿತವರು. ಕ್ಷೇತ್ರದಲ್ಲಿ ಹಲವು ಸಮಸ್ಯೆಗಳು ಇರೋದ್ರಿಂದ ಅವರು ಸಹ ಅದಕ್ಕೆ ಧ್ವನಿಗೂಡಿಸಿ ಬಡವರಿಗೆ ಅನುಕೂಲ ಮಾಡಿಕೊಡಬೇಕು ಅಂತ ಅಭಿಮಾನಿಗಳ ಒತ್ತಾಯವಾಗಿದೆ. ಈ ಸಂದರ್ಭದಲ್ಲಿ ಮಾತನಾಡಿದ ಜೀವನ್ ಜ್ಯೋತಿ ವೃದ್ಧಾಶ್ರಮದ ಮಾಲೀಕರಾದ ಓಬಣ್ಣ, ಶಶಿಧರ್ ಮುನಿಯಪ್ಪ ಹುಟ್ಟುಹಬ್ಬದ ಅಂಗವಾಗಿ ನಮ್ಮ ಆಶ್ರಮದಲ್ಲಿ ಅನ್ನದಾಸೋಹ ಕಾರ್ಯಕ್ರಮ ಅವರ ಅಭಿಮಾನಿಗಳು ಏರ್ಪಡಿಸಿದಾಗ ಅಂದಿನ ದಿನ ನಮ್ಮ ವೃದ್ಧಾಶ್ರಮದ ಮುಂಭಾಗದಲ್ಲಿ ರಸ್ತೆಯಿಂದ ಆಶ್ರಮಕ್ಕೆ ಬರೋದಕ್ಕೆ ಒಂದು ಕಾಂಕ್ರೀಟ್ ಸಿಸಿ ರಸ್ತೆ ಮಾಡಿಕೊಡಲು ಮನವಿಯನ್ನು ಮಾಡಿಕೊಂಡಿದ್ವು. ಅದರ ಭಾಗವಾಗಿ ಸಾಮಾಜಿಕ ಕಳಕಳಿಯಿಂದ ನಮ್ಮ ಬೇಡಿಕೆಯನ್ನು ಈಡೇರಿಸಲು ಉತ್ತಮ ಗುಣಮಟ್ಟದ ಕಾಂಕ್ರೀಟ್ ಸಿಸಿ ರಸ್ತೆಯನ್ನು ಹಾಕಿಸಿರ್ತಾರೆ. ಈ ಒಂದು ಸಂದರ್ಭದಲ್ಲಿ ಶಶಿಧರ್ ಮುನಿಯಪ್ಪಣ್ಣನವರಿಗೆ ಈ ಒಂದು ಸಂದರ್ಭದಲ್ಲಿ ಶಶಿಧರ್ ಮುನಿಯಪ್ಪಣ್ಣನವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೇನೆ ಅಂತ ಸಂತಸ ವ್ಯಕ್ತಪಡಿಸಿದರು. ವರದಿ ಸೊರಕಾಯಲಹಳ್ಳಿ ನವೀನ್ ಕುಮಾರ್ ಎಸ್.
ಮೇಲೆ ಅಭಿಮಾನ ಇಟ್ಟಿದ್ದಾರೆ ಓಕೆ ಅವರು.
ಆ, ನಮಸ್ಕಾರ. ನಾವು ನಮ್ಮ ಹೆಸರು ಓಬಣ್ಣ, ಜೀವನ್ ಜ್ಯೋತಿ ಆಶ್ರಮ, ಗೊರಮಡುಗು. ಆ, ಇದು ಒಂದು ಎರಡು ಸಾವಿರ ವರ್ಷ ಆ, ಈ- ಆ ಸಮಯದಲ್ಲಿ ಶುರು ಮಾಡಿ ಇಷ್ಟು ವರ್ಷಗಳು ಹೀಗೇ ಇದು ಈ ರೀತಿ ಒಂದು ಸಿಮೆಂಟ್ ರೋಡ್ ಮಾಡಿಕೊಟ್ರೆ ಒಳ್ಳೇದು ಅಂತ ನಾವು ತುಂಬ ಆಲೋಚನೆ ಮಾಡ್ತಾ ಇದ್ವಿ. ಅದಕ್ಕೆ ಮಂಜಣ್ಣವ್ರಿಗೂ ಹೇಳಿದ್ವಿ ಮತ್ತು ಅವರಪ್ಪ ಕೃಷ್ಣಪ್ಪವ್ರಿಗೂ ಹೇಳ್ತಾ ಇದ್ವಿ. ಆಯಿತು, ಯಜಮಾನ್ರಿಗೆ ಹೇಳಿ ಮಾಡೋಣ ಅಂತ ಹೇಳ್ತಾ ಇದ್ರು. ಈ ದಿನಗಳಲ್ಲಿ ಶಶಿಯಣ್ಣವ್ರ ಬರ್ತ್ಡೇ ದಿವಸ ಅವರು ಊಟ ಕೊಟ್ಟಾಗ ಇದು ಮಾಡಿಕೊಡ್ಬೇಕು ಅಂತ ಸ್ವಲ್ಪ ಒತ್ತಾಯದಿಂದ ಹೇಳಿದಾಗ ಆ, ಖಂಡಿತ ಸಾರ್ ಅವ್ರಿಗೂ ತಿಳಿಸಿ ಇದನ್ನು ಮಾಡಿಕೊಟ್ರು. ತುಂಬ ಒಳ್ಳೆಯದಾಯಿತು. ಇದನ್ನು ನಾವು ಒಳ್ಳೆ ರೀತಿಯಲ್ಲಿ ಆಶ್ರಮದ ಒಂದು ಒಳ್ಳೆಯ ಉಪಯೋಗಕ್ಕಾಗಿ ನಾವು ಉಪಯೋಗಿಸ್ಕೊಳ್ತೀವಿ. ತುಂಬ ಧನ್ಯವಾದಗಳು.